ಫೋಟೋಗಳಿಗೆ ನಾವು ಪುಷ್ಪಾರ್ಚನೆಯನ್ನ ಮಾಡಿದ್ದೀವಿ. ಮೊದಲನೇದಾಗಿ ತಾಯಿ ಭುವನೇಶ್ವರಿಯ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ತಾಯಿ ಭುವನೇಶ್ವರಿಗಾಗಿ ಹಾಡುವಂಥ ಹಾಡು, ಈಗಾಗಲೇ ನಾವು ನಾಡಗೀತೆಯನ್ನು ಹಾಡಿದ್ದೀವಿ. ಕವಿ ಕುವೆಂಪುರವರು ಹೇಳಿದಂಥ ಸರ್ವ ಜನಾಂಗದ ಶಾಂತಿಯ ತೋಟದ ಕನಸನ್ನ ಕಂಡಂಥ ಟಿಪ್ಪು ಸುಲ್ತಾನ್ರ ಫೋಟೋವನ್ನ ತಾಯಿ ಭುವನೇಶ್ವರಿಯ ಫೋಟೋ ಪಕ್ಕದಲ್ಲಿ ಇಟ್ಟಿದ್ದೀವಿ. ಶಿಕ್ಷಣಕ್ಕೆ ಮಹತ್ತರವಾದ ಮಹತ್ವವನ್ನು ಕೊಡಬೇಕು ಅಂತ ಹೇಳಿದ ಟಿಪ್ಪು ಸುಲ್ತಾನರ ಫೋಟೋ ಪಕ್ಕ ಮೌಲಾನಾ ಅಬುಲ್ ಕಲಾಂ ಆಜಾದರ ಫೋಟೋ ಇಟ್ಟಿದ್ದೀವಿ. ಮೂರು ತತ್ವಗಳು ಒಂದೇ. ಕನ್ನಡದ ನೆಲದ ತತ್ವ ಏನು? ಸಹಬಾಳ್ವೆ. ಕನ್ನಡ ನೆಲದಲ್ಲಿ ಬದುಕಿ ಹೋದಂಥ ಮಹಾನ್ ದಾರ್ಶನಿಕರು, ನಮಗೆಲ್ಲ ಆದರ್ಶ ಆಗಿರುವಂಥ ಅಣ್ಣ ಬಸವಣ್ಣನವರು ಹೇಳಿದಂಥ ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅನ್ನುವಂಥದ್ದು ಮೂರು ಸಿಂಬಲ್ಗಳ ವಿಚಾರಗಳು, ವಿಷಯಗಳು ಕೂಡ ಅದೇನೆ. ಕರ್ನಾಟಕದ ಆಚಾರವೂ ಅದೇನೆ, ವಿಚಾರವೂ ಅದೇನೆ, ಟಿಪ್ಪುರವರ ಆಚಾರ ವಿಚಾರವೂ ಅದೇನೆ, ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಆಚಾರ ವಿಚಾರವೂ ಅದೇನೆ. ನಾನು ಹಜರತ್ ಟಿಪ್ಪು ಸುಲ್ತಾನ್ರ ಬಗ್ಗೆ ಮಾತನಾಡೋಕೆ ಶುರು ಮಾಡೋಕ್ಕೂ ಮುಂಚೆ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಬಗ್ಗೆ 2 ನಿಮಿಷ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟ ಇಲ್ಲ ಅಂತ ಗೊತ್ತಿತ್ತು, ಮೈಕ್ಗೂ ನಾನು ಮಾತಾಡೋದು ಬೇಡ ಅನ್ನಿಸ್ತದೆ ಅನ್ಸುತ್ತೆ. ಎನಿಹೌ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಮೊದಲನೇದಾಗಿ ಮೌಲಾನಾ ಆಗಿದ್ರು, ಧಾರ್ಮಿಕ ಪಂಡಿತರಾಗಿದ್ರು, ಅದರ ಜೊತೆಗೆ ಅತಿ ದೊಡ್ಡ ಶಿಕ್ಷಣ ತಜ್ಞರು ಕೂಡ ಆಗಿದ್ರು. ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರಾದ್ರೂ ಟೋಪಿ ಇರೋರು, ಗಡ್ಡ ಬಿಟ್ಟಿರೋರು ನೋಡಿದ ತಕ್ಷಣ ಇವತ್ತು ಪ್ರಿಜುಡೈಸ್ ಆಗಿ ಇವನೊಬ್ಬ ಆತಂಕವಾದಿ, ಇವನೊಬ್ಬ ಭಯೋತ್ಪಾದಕ ಅಂತ ಹೇಳೋ ಹೊತ್ತಿನಲ್ಲಿ, ಇವತ್ತು ನಾವು UGC ಅಂತ ಏನ್ ಕರಿತೀವಿ, ಇವತ್ತು ನಾವು ಹೊಸ ಶಿಕ್ಷಣ ನೀತಿ ಅಂತ ಏನ್ ಕರಿತೀವಿ, ಇವತ್ತು ನಾವು ಭಾರತದಲ್ಲಿ ಡಿಗ್ರಿ ಕೋರ್ಸ್ಗಳಂತ ಏನ್ ನೋಡ್ತಾ ಇದ್ದೀವಿ, ಶಿಕ್ಷಣದ ಇಡೀ ಇಡೀ ಸುಧಾರಣೆಯನ್ನ ಮಾಡಿದ್ದು ಅದೇ ಟೋಪಿ, ಅದೇ ಗಡ್ಡವನ್ನು ಹಾಕೊಂಡಿದ್ದಂಥ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ರು, ಈ ದೇಶಕ್ಕೋಸ್ಕರ ಹೋರಾಟವನ್ನ ಮಾಡಿದ್ರು. ಅವ್ರು ಎಷ್ಟು ಒಳ್ಳೆ ಪದಗಳನ್ನ ಹೇಳ್ತಾರೆ ಅಂದ್ರೆ, ದೇಶ ವಿಭಜನೆ ಆಗ್ತಾ ಇರುತ್ತೆ, ದೇಶ ವಿಭಜನೆ ಆಗೋ ಹೊತ್ತಲ್ಲಿ ಪಾಕನ್ನ ಕೇಳಿ ಹೋದಂಥವರಿಗೆ, ಪಾಕಿಸ್ತಾನವನ್ನ ಕೇಳಿ ಹೋದವರಿಗೆ ಅವರು ಹೇಳ್ತಾರೆ, ನನಗೆ ನನ್ನ ಚಿಶ್ತಿ ನೆಲೆಸಿರುವಂತಹ ಅಜ್ಮೀರ್ ಕೂಡ ಪವಿತ್ರ, ಈ ನೆಲವನ್ನ, ಪವಿತ್ರವಾದ ನೆಲವನ್ನ ಬಿಟ್ಟು ಹೋಗ್ತಿದ್ದೀರಲ್ರೋ ಗಾವಿಲರ ಅಂತ ಕೇಳಿದಂತಹ ಅಪ್ಪಟ ದೇಶ ಪ್ರೇಮಿ, ಅಪ್ಪಟ ರಾಷ್ಟ್ರವಾದಿ, ಅಪ್ಪಟ ಶಿಕ್ಷಣ ತಜ್ಞ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು. ನಾವು ಇವತ್ತು ಸರ್ಕಾರ ಏನು ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರ ದಿನವನ್ನ ರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಆಚರಣೆ ಮಾಡುತ್ತೆ. ಈ ಸಂದರ್ಭದಲ್ಲಿ ನಾವು ಹೆಚ್ಚೆಚ್ಚು ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರ ವಿಚಾರಗಳನ್ನ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನ ಮಾಡಬೇಕು. ಹೇಗೆ ನಾವು ಟಿಪ್ಪು ಸುಲ್ತಾನರ ಬಗ್ಗೆ ಹೆಮ್ಮೆಯಿಂದ, ಗರ್ವದಿಂದ ಬೀದಿ ಬೀದಿಗಳಲ್ಲಿ ಸಂಭ್ರಮಾಚರಣೆಗಳನ್ನ ಮಾಡ್ತೀವೋ, ಅದೇ ಥರ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ಕೂಡ, ಅವರು ಡಾಕ್ಟ್ರೇಟನ್ನು ಪಡ್ಕೊಂಡಿದ್ರು, ಎಲ್ಲ ಸಕಲ ಜ್ಞಾನಗಳನ್ನು ತುಂಬಿಕೊಂಡಿದ್ದಂಥವ್ರು.
ನೆಹರೂರವರ ಅತ್ಯಂತ ಪ್ರೀತಿಯ, ಗಾಂಧೀಜಿರವರ ಅತ್ಯಂತ ಪ್ರೀತಿಯ ಶಿಷ್ಯರಾಗಿದ್ದಂಥವ್ರು, ಸಹಪಾಠಿಗಳಾಗಿದ್ದಂಥವ್ರು. ಅವರ ಆಚರಣೆಯನ್ನು ಕೂಡ ನಾವೆಲ್ಲರೂ ಮಾಡಬೇಕಾಗತ್ತೆ. ಆ ಮೂಲಕ ಶಿಕ್ಷಣಕ್ಕೆ ಮುಸ್ಲಿಂ ಸಮುದಾಯ ಎಷ್ಟರ ಮಟ್ಟಿಗೆ ಗೌರವವನ್ನು ಕೊಡುತ್ತೆ ಅನ್ನೋದನ್ನು ನಾವು ತೋರಿಸ್ಬೇಕಾಗತ್ತೆ. ನಾನು ಇಲ್ಲಿ ನೆರೆದಿರೋರೆಲ್ಲರ ಬಳಿ ಕೇಳ್ಕೊಳ್ಳೋದು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಜಯಂತಿನೂ ಇವತ್ತು ಹೇಗೆ ಸರ್ಕಲ್ಗಳಲ್ಲೆಲ್ಲ ಟಿಪ್ಪು ಜಯಂತಿಯನ್ನು ಆಚರಿಸಿದ್ರಿ, ಅದೇ ಥರ ದಯವಿಟ್ಟು ಮೌಲಾನಾ ಅಬುಲ್ ಕಲಾಂ ಆಜಾದ್ ಜಯಂತಿಯನ್ನು ಕೂಡ ನಾವೆಲ್ಲ ಸೇರಿ ಆಚರಿಸೋಣ. ವೇದಿಕೆ ಮೇಲೆ ನಾನು ಸ್ವಾಮಿಗಳು ಪ್ರಾಸ್ತಾವಿಕ ಮಾತುಗಳನ್ನು ಮಹಾರಾಜ್ ಸರ್ ಮಾತಾಡ್ತಾ ಇರಬೇಕಾದ್ರೆ ಸ್ವಾಮಿಗಳು ಹೂಂಗುಡ್ತಾ ಅವರ ಮಾತುಗಳಿಗೆ ತಲೆದೂಗ್ತಾ ಅವರ ವಿಚಾರಗಳಿಗೆ ಸರಿ ಅಂತ ಹೇಳ್ತಾ ಇದ್ದಿದ್ದನ್ನು ನೋಡಿದೆ. ನಾನು ನಿಮ್ಮ ಪಾದಾರವಿಂದಗಳಿಗೆ ಪಡಮಟ್ಟು ಹೇಳ್ತೇನೆ ಸ್ವಾಮೀಜಿಗಳೇ, ಇವತ್ತು ಇಂತಹ ದುರಿತ ಕಾಲದಲ್ಲಿ ಕೂಡ ಸ್ವಾಮೀಜಿ ಅವರು ನಮ್ಮ ಜೊತೆಗೆ ಬಂದು ಕೂತು ಒಬ್ಬ ಅಪ್ಪಟ ದೇಶ ಪ್ರೇಮಿ, ಅಪ್ಪಟ ರಾಷ್ಟ್ರ ಪ್ರೇಮಿ ಆಗಿರುವಂತಹ ಹಜರತ್ ಟಿಪ್ಪು ಸುಲ್ತಾನ್ರ ಜಯಂತಿಗೆ ಬಂದು ಕೂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ವಿಚಾರ ಮತ್ತೊಂದಿಲ್ಲ. ವೇದಿಕೆ ಮೇಲೆ ನಮ್ಮೆಲ್ಲ ಗಣ್ಯರಿದ್ದಾರೆ. ಈಗಾಗಲೇ ತುಂಬ ಸುದೀರ್ಘವಾಗಿ ಸುವಿಸ್ತಾರವಾಗಿ ಹಜರತ್ ಟಿಪ್ಪು ಸುಲ್ತಾನ್ರ ಬಗ್ಗೆ ಮಾತಾಡಿದ್ದಾರೆ. ಆದರೆ ನಾನು ಚಿಕ್ಕವಳು, ನನ್ನ ಜ್ಞಾನಕ್ಕೆ ಬಲ್ಲಂಥ ಒಂದಷ್ಟು ವಿಚಾರಗಳನ್ನು ಈ ವೇದಿಕೆಯ ಮೂಲಕ ನಿಮಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ನಾನು ಮೈಸೂರಿನ ಮಗಳು ಅನ್ನೋದಕ್ಕೆ ನನಗೆ ಸಾಕಷ್ಟು ಹೆಮ್ಮೆ ಇದೆ. ಆದರೆ ಮೈಸೂರಲ್ಲೂ ಇಷ್ಟು ಪ್ರೀತಿಯಿಂದ ಸಂಭ್ರಮಾಚರಣೆಯಿಂದ ಆಚರಿಸದೇ ಇರುವಂಥ ಟಿಪ್ಪು ಜಯಂತಿಯನ್ನು ಬಾಗಲಕೋಟೆಯ ಜನ, ಎಷ್ಟು ಜನ ಸೇರಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ಇಷ್ಟು ಪ್ರೀತಿಯಿಂದ ಆಚರಣೆ ಮಾಡ್ತಾ ಇರೋದಕ್ಕೆ ನಾನು ಮೈಸೂರಿನವರ ಪರವಾಗಿ ಆಭಾರಿಯಾಗಿ ಧನ್ಯವಾದವನ್ನು ನಿಮಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಈ ಹೊತ್ತಿನಲ್ಲಿ ನನಗೆ ಟಿಪ್ಪು ಸುಲ್ತಾನರು ಯಾಕೆ ತುಂಬ ಆದರ್ಶವಾಗಿ ಕಾಣ್ತಾರೆ ಅಂತ ಹೇಳಿದ್ರೆ, 1771ರಲ್ಲಿ ಹುಟ್ಟಿದಂಥ ಟಿಪ್ಪು 1799ರಲ್ಲಿ ಹುತಾತ್ಮರಾಗ್ತಾರೆ. ಈ ಕಡಿಮೆ ಕಾಲಾವಧಿಯಲ್ಲಿ ಅವರು ಬದುಕಿದಂಥ ರೀತಿ ಇದೆಯಲ್ಲ, ಅವರು ನೀಡಿದಂಥ ಆಡಳಿತ ಇದೆಯಲ್ಲ, ಇದನ್ನ ರಾಜಕಾರಣಿಗಳಾಗಿರುವಂಥ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ, ನಾವು ಇದನ್ನು ಅಳವಡಿಸ್ಕೊಂಡ್ರೆ ಕರ್ನಾಟಕವನ್ನು ಸುಭೀಕ್ಷ, ಮತ್ತಷ್ಟು ಸುಭೀಕ್ಷ ರಾಜ್ಯವನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಅವರ ಆದರ್ಶಗಳನ್ನು ನಾವು ಒಗ್ಗಿಸ್ಕೊಳ್ಬೇಕಾಗತ್ತೆ. ಎಲ್ಲ ರಾಜರಿದ್ರು, ಎಷ್ಟು ರಾಜಮನೆತನಗಳಿತ್ತು ಈ ದೇಶ ಸ್ವತಂತ್ರ ಆಗೋಕ್ಕೂ ಮುಂಚೆ. ಆದರೆ ಆ ಎಲ್ಲ ರಾಜಮನೆತನಗಳು ಏನು ಮಾಡ್ತಾ ಇದ್ವು? ಒಂದಷ್ಟು ಜನ ತಮ್ಮ ರಾಜ್ಯವನ್ನ ವಿಸ್ತಾರ ಮಾಡ್ಕೊಳ್ತಿದ್ರು, ಅಲ್ಲಲ್ಲೇ ಹೊಡೆದಾಡ್ತಿದ್ರು, ಯುದ್ಧಗಳು ನಡೀತಾ ಇತ್ತು, ತಮ್ಮ ರಾಜ್ಯಗಳನ್ನ ವಿಸ್ತರಣೆ ಮಾಡ್ಕೊಳ್ತಿದ್ರು. ಮತ್ತೊಂದಷ್ಟು ರಾಜರು ಏನ್ ಮಾಡ್ತಿದ್ರು? ಇದೇ ಬ್ರಿಟಿಷರಿಗೆ ಕಪ್ಪ ಕಾಣಿಕೆಯನ್ನ ಒಪ್ಪಿಸಿ ಭೋಗವನ್ನ ಅನುಭವಿಸ್ತಾ ಇದ್ರು. ಆದ್ರೆ ಹಜರತ್ ಟಿಪ್ಪು ಸುಲ್ತಾನ್ರು ಭೋಗ ಸಂಸ್ಕೃತಿಗೆ ಕಡ್ಡಾಯವಾಗಿ ವಿರೋಧವನ್ನ ವ್ಯಕ್ತಪಡಿಸಿ ಶ್ರಮಿಕ ಸಂಸ್ಕೃತಿಗೆ, ಬಹುಜನ ಸಂಸ್ಕೃತಿಗೆ, ಪ್ರಜಾಸತ್ತಾತ್ಮಕ ಸಂಸ್ಕೃತಿಗೆ, ಓದುವ ಸಂಸ್ಕೃತಿಗೆ, ಎಲ್ಲರನ್ನು ಒಳಗೊಳ್ಳುವ ಸಂಸ್ಕೃತಿಗೆ, ದುಡಿಮೆಯ ಸಂಸ್ಕೃತಿಗೆ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ರು. ಹಜರತ್ ಟಿಪ್ಪು ಸುಲ್ತಾನ್ರು ಯಾವಾಗಲೂ ಕೂಡ ತನ್ನ ರಾಜ್ಯ ಸುಭಿಕ್ಷವಾಗಿ ಇರಬೇಕು ಅಂತ ಬಯಸ್ತಾ ಇದ್ರು. ರಾಜರು ಸುಭಿಕ್ಷವಾಗಿ ಇರೋದು ತನ್ನ ರಾಜ್ಯ ಅಂತ ಹೇಗೆ ಬಯಸ್ತಾರೆ? ಹತ್ತಾರು ಅರಮನೆಗಳಿರಬೇಕು, ವಜ್ರ ವೈಡೂರ್ಯಗಳಿರಬೇಕು, ವೈಭೋಗಪೇತವಾಗಿರಬೇಕು ಅಂತ ಎಲ್ಲ ರಾಜರು ಬಯಸ್ತಾರೆ, ಹೌದಲ್ವಾ? ನಾವು ಏನು ಬಯಸ್ತೀವಿ? ನಾವು ಒಬ್ರು ಲೀಡರ್ಗಳಾಗಿ ಏನು ಬಯಸ್ತೀವಿ? ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅದ್ಭುತವಾಗಿರೋ ರೋಡ್ಗಳಿರಬೇಕು, ಮಸ್ತಾಗಿರೋ ಬಿಲ್ಡಿಂಗ್ಗಳಿರಬೇಕು, ನೋಡಿದವರೆಲ್ಲ ವಾವ್ ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಬೇಕು ಅಂತ. ಆದರೆ ಹಜರತ್ ಟಿಪ್ಪು ಸುಲ್ತಾನ್ರವರು ಇದಕ್ಕಿಂತ ಹೆಚ್ಚಾಗಿ ಬಯಸ್ತಾ ಇದ್ದಿದ್ದು ಏನಂದ್ರೆ, ಕಟ್ಟಡಗಳು ಬದುಕನ್ನ ಕಟ್ಟೋದಿಲ್ಲ, ನನ್ನ ಜನರು ಒಂದು ಒಳ್ಳೆಯ ಬದುಕನ್ನ, ಆರೋಗ್ಯಯುತವಾದಂಥ ಬದುಕನ್ನ, ಶಿಕ್ಷಣ ಇರುವಂಥ ಬದುಕನ್ನ ಬದುಕಬೇಕು, ಅದು ನನಗೆ ಮುಖ್ಯ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ರೆವೆನ್ಯೂ ಬರ್ತಾ ಇದ್ದಂತಹ ಆಲ್ಕೋಹಾಲ್ ಸಪ್ಲೈ, ಮದ್ಯಪಾನ ಮತ್ತು ಮತ್ತು ಬರುವ ಸಾಮಾನುಗಳನ್ನು ಮಾರಿದ್ರೆ ಅವರಿಗೆ ಸಾಕಷ್ಟು ತೆರಿಗೆ ಬರ್ತಾ ಇತ್ತು. ಆದರೆ ಅವರು ತನ್ನ ಜನರ ಕಾಳಜಿಗೋಸ್ಕರ ಎಷ್ಟೇ ಟ್ಯಾಕ್ಸ್ ಬರಲಿ, ಕೊನೆಗೆ ತನ್ನ ಮಕ್ಕಳನ್ನ ಅಡ ಇಡೋ ಕಾಲದ ಬಂದರೂ ಕೂಡ ಅವರು ಮದ್ಯಪಾನವನ್ನ ಇಡೀ ಮೈಸೂರು ಸಂಸ್ಥಾನದಲ್ಲಿ ಜಾರಿಗೆ ಬರಲಿಕ್ಕೆ ಬಿಡಲಿಲ್ಲ. ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ರನ್ನ ಖಳನಾಯಕನನ್ನಾಗಿ ಬಿಂಬಿಸ್ತಾ ಬಿಜೆಪಿಯ ದೊಡ್ಡ ರಾಜಕೀಯ ಒಂದು ಅಸ್ತ್ರವನ್ನಾಗಿ ಹಜರತ್ ಟಿಪ್ಪು ಸುಲ್ತಾನ್ರನ್ನ ಬಳಸ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ, ಹಜರತ್ ಟಿಪ್ಪು ಸುಲ್ತಾನ್ ಯಾವುದೇ ಕಾರಣಕ್ಕೂ ಹಿಂದೂಗಳ ವಿರೋಧಿ ಆಗಿರಲಿಲ್ಲ. ಶೃಂಗೇರಿ ಮಠಕ್ಕೆ ಪೇಶ್ವೆ ಮರಾಠರು ಆಕ್ರಮಣವನ್ನ ಮಾಡ್ತಾರೆ. ತಾಯಿ ಶಾರದೆಯ ವಿಗ್ರಹವನ್ನ ತೆಗೆದುಕೊಂಡು ಹೋಗು ನದಿಗೆ ಬಿಸಾಕ್ಬಿಡ್ತಾರೆ. ಅಲ್ಲಿರುವಂಥ ವಜ್ರ ವೈಡೂರ್ಯಗಳನ್ನ ಎಲ್ಲವನ್ನ ಲೂಟಿ ಮಾಡಿಬಿಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಸ್ವಾಮೀಜಿಗಳು ಹಜರತ್ ಟಿಪ್ಪು ಸುಲ್ತಾನ್ರಿಗೆ ಒಂದು ಪತ್ರವನ್ನ ಬರೀತಾರೆ. ನೋಡಿ ರಾಜರೇ, ನಮ್ಮ ಇಡೀ ದೇವಾಲಯವನ್ನ ಪೇಶ್ವೆ ಮರಾಠರು ಲೂಟಿ ಹೊಡೆದು ಬಿಟ್ಟಿದ್ದಾರೆ. ನನಗೆ ತುಂಬ ಭಯ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ, ಹಾಗಾಗಿ ನಾನು ಹೋಗಿ ಔತ್ಕೊಂಡಿದ್ದೀನಿ, ಏನು ಮಾಡಬೇಕು ಅಂತ ದಿಕ್ಕು ತೋಚ್ತಿಲ್ಲ ಅಂತ ಪತ್ರವನ್ನು ಬರೀತಾರೆ. ಆಗ ಹಜರತ್ ಟಿಪ್ಪು ಸುಲ್ತಾನ್ರವರು ಬೆಳ್ಳಿಯ ಪಲ್ಲಕ್ಕಿಯನ್ನ ಕಳಿಸಿ ಅಲ್ಲಿಯ ಸ್ವಾಮೀಜಿಗಳನ್ನ ವಾಪಸ್ ಕರ್ಕೊಂಡು ಬರ್ತಾರೆ. ವಿಗ್ರಹವನ್ನ ಮರುಸ್ಥಾಪನೆ ಮಾಡಿಸ್ತಾರೆ, ಜೋಡಿ ಪಲ್ಲಕ್ಕಿಗಳನ್ನ ಕೊಡ್ತಾರೆ, ಜೋಡಿ ಶಾಲುಗಳನ್ನ ಕೊಡ್ತಾರೆ. ಆ ಇಡೀ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಮಾಡಿದಂಥ ಟಿಪ್ಪು ದೇಶಭಕ್ತನ ಹಿಂದೂ ವಿರೋಧಿನ ಅನ್ನೋದನ್ನ ನಾವು ನಿರ್ಧಾರ ಮಾಡಬೇಕಾಗತ್ತೆ. ಇವತ್ತು ಇವರೇ ಇರೋ ಬರೋ ದೇವಸ್ಥಾನಗಳು ದುಡ್ಡೆಲ್ಲ ದೋಚುವಂಥವ್ರು ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ರನ್ನ ಹಿಂದೂ ವಿರೋಧಿ ಅಂತ ಕರೀತಾ ಇದ್ದಾರೆ. ನಮ್ಮ ನೆರೆಯ ಜಿಲ್ಲೆಯಲ್ಲಿರುವಂತಹ ಮೇಲುಕೋಟೆಯ ದೇವಸ್ಥಾನ, ಮೇಲುಕೋಟೆಯ ದೇವಸ್ಥಾನಕ್ಕೆ ಬೆಳ್ಳಿ ಬಟ್ಟಲುಗಳನ್ನ ಕೊಟ್ಟವನು ಹಜರತ್ ಟಿಪ್ಪು ಸುಲ್ತಾನ್. ನಂಜನಗೂಡಿನ ದೇವಸ್ಥಾನಕ್ಕೆ ಆನೆಗಳನ್ನ ಕೊಟ್ಟವರು, ವಜ್ರವನ್ನ ಕೊಟ್ಟವರು ಯಾರು ಅಂತ ಹೇಳಿದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್. ಇವತ್ತು ಯಾವ ರಾಜನ ಬಗ್ಗೆಯೂ ಕೂಡ ಇವತ್ತು ಬಿಡಿ, ಇವತ್ತು ನಾವು ಆಳುವಂಥ ವರ್ಗದವರು, ನಾವು ದುಡ್ಡು ಕೊಟ್ಟರೆ ಯಾರು ಬೇಕಾದ್ರೂ ನಮ್ದು PR ಮಾಡ್ತಾರೆ, ನಮಗೋಸ್ಕರ ಒಂದು ಹಾಡು ಬರೀತಾರೆ, ಅಡ್ವರ್ಟೈಸ್ಮೆಂಟು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಅವತ್ತಿನ ಕಾಲಕ್ಕೆ ಇಡೀ ಭರತಖಂಡದಲ್ಲಿ ಯಾವುದಾದ್ರೂ ಒಬ್ಬ ರಾಜನ ಬಗ್ಗೆ ಲಾವಣಿಗಳನ್ನ ಜಾನಪದರು ಬರ್ದಿದ್ದಾರೆ ಅಂತ ಹೇಳಿದ್ರೆ ಅದು ಹೆಮ್ಮೆಯಿಂದ ಹೇಳ್ತೇನೆ ಹಜರತ್ ಟಿಪ್ಪು ಸುಲ್ತಾನ್ ರವರ ಬಗ್ಗೆ. ಬೆಂಗಳೂರನ್ನ ಅತ್ಯಂತ ಸುಂದರವಾದ ತಾಣವಾಗಿರುವಂಥ ಲಾಲ್ಬಾಗ್, ಈ ಲಾಲ್ಬಾಗನ್ನ ಕಟ್ಟಿದವ್ರು ಯಾರು? ಈ ಲಾಲ್ಬಾಗನ್ನ ನಿರ್ಮಾಣ ಮಾಡಿದವ್ರು ಯಾರು? ಇಡೀ ಪ್ರಪಂಚದಾದ್ಯಂತ ಅದ್ಭುತವಾಗಿರುವಂತಹ ಗಿಡಗಳನ್ನ ಮರಗಳನ್ನ ತಂದು ನೆಡೆಸಿ ಇಡೀ ಬೆಂಗಳೂರು ಇವತ್ತು ಸುರಕ್ಷಿತವಾದ ಗಾಳಿಯನ್ನ, ಸ್ವಚ್ಛವಾದ ಗಾಳಿಯನ್ನ ಸೇವಿಸ್ತಾ ಇದೆ ಅಂತ ಹೇಳಿದ್ರೆ ನಾನು ಹೆಮ್ಮೆಯಿಂದ ಹೇಳಬಲ್ಲೆ, ಅದಕ್ಕೆ ಕಾರಣ ಹೈದರಾಲಿ ಮತ್ತು ಹಜರತ್ ಟಿಪ್ಪು ಸುಲ್ತಾನ್. ಇವತ್ತು ನಾನು ಮೊನ್ನೆ ನೋಡ್ತಾ ಇದ್ದೆ, ತೇಜಸ್ವಿ ಸೂರ್ಯರವರೇನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಟಿಪ್ಪುವಿನ ಬಗ್ಗೆ. ಪಾಪ ಆ ಹೇಳಿಕೆ ಕೊಡುವಂಥ ವ್ಯಕ್ತಿ ಕೂಡ ಪ್ರತಿದಿನ ವಾಕಿಂಗ್ ಹೋಗೋದು ಅದೇ ಲಾಲ್ಬಾಗ್ಗೆ. ಬಳಸ್ಕೊಳ್ಳೋದಕ್ಕೆ, ಅವರ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ, ಅಥವಾ ಅವರಿಂದ ಏನ್ ಫಲಗಳು ಬಂದಿದೆ ಅವೆಲ್ಲವನ್ನ ಅನುಭವಿಸೋದಕ್ಕೆ ಹಜರತ್ ಟಿಪ್ಪು ಸುಲ್ತಾನ್ರ ಕೊಡುಗೆಗಳು ಬೇಕು. ಆದ್ರೆ ಆತನನ್ನ ಹಿಂದೂ ವಿರೋಧಿ, ಆತ ಮತಾಂಧ ಅಂತ ಹೇಳೋದನ್ನ ನಿಲ್ಸೋದೇ ಇಲ್ಲ. ಹಜರತ್ ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ಎಷ್ಟರ ಮಟ್ಟಿಗೆ ನಿಷ್ಪಕ್ಷಪಾತರಾಗಿದ್ರು ಅಂದ್ರೆ ನಾವ್ ಯಾರು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ನಿಷ್ಪಕ್ಷಪಾತವಾಗಿದ್ರು. ಅವರು ಮರಾಠ ಪೇಶ್ವೆಗಳ ಜೊತೆಯೂ ಯುದ್ಧವನ್ನ ಮಾಡಿದ್ರು. ಹಾಗೆ ಮಲಬಾರಿನ ಮಾಪಿಳ್ಳೆಗಳು, ಅವರು ಮುಸಲ್ಮಾನರು, ಮಲಬಾರಿನ ಮಾಪಿಳ್ಳೆಗಳು ಅವರ ಜೊತೆಗೂ ಯುದ್ಧವನ್ನ ಮಾಡಿದ್ರು. ಕರ್ನೂಲಿನ ನವಾಬರ ಜೊತೆಗೂ ಕೂಡ ಯುದ್ಧವನ್ನ ಮಾಡಿದ್ದು ಹಜರತ್ ಟಿಪ್ಪು ಸುಲ್ತಾನ್. ಆತ ಕೇವಲ ಮುಸ್ಲಿಂ ಪರವಾಗಿರ್ತಿದ್ರೆ ಪೂರ್ಣಯ್ಯ ಅವರನ್ನ, ಕೃಷ್ಣರಾವ್ ಅವರನ್ನ ಆರ್ಥಿಕ ಸಚಿವರನ್ನಾಗಿ ತನ್ನ ಮಂತ್ರಿಮಂಡಲಗಳಲ್ಲಿ ಯಾಕೆ ಇಟ್ಕೊಳ್ತಿದ್ರು ಅನ್ನುವಂಥದ್ದೊಂದು ಕಾಮನ್ ಸೆನ್ಸ್. ಆ ಕಾಮನ್ ಸೆನ್ಸ್ ಇಂದ ತಲೆಯನ್ನ ಓಡಿಸುವಂತ ಬುದ್ಧಿ ಕೂಡ ಈ ಬಲಪಂಥೀಯ ಗಾವಿಲರಿಗೆ ಇಲ್ಲ. ಬಂಧುಗಳೇ, ಇವತ್ತು ನಾವು ಯಾರ್ಯಾರು ಈ ಹಜರತ್ ಟಿಪ್ಪು ಸುಲ್ತಾನ್ರ ಬಗ್ಗೆ ವಿವೇಚನೆ ಇಲ್ಲದೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೋ ಅವರಿಗೆ ಪ್ರಶ್ನೆ ಮಾಡಬೇಕಾಗಿದೆ. ತಾವು ದಯವಿಟ್ಟು ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಹೆಂಡತಿಯರ ಬಳಿ ಇರುವಂಥ ಎಲ್ಲ ರೇಷ್ಮೆ ಸೀರೆಗಳನ್ನ, ಶಲ್ಯಗಳನ್ನ, ನಿಮ್ಮ ಹತ್ರ ಇರೋ ರೇಷ್ಮೆ ಪಂಚೆಗಳನ್ನೆಲ್ಲ ತಗೊಬಂದು ವಾಪಸ್ ಕೊಟ್ಬಿಡಿ, ನಿಮ್ಗೆ ಹಜರತ್ ಟಿಪ್ಪು ಸುಲ್ತಾನ್ ಬೇಡ ಅಲ್ವಾ ಅಂತ.
ಇವತ್ತು ಅತಿ ದೊಡ್ಡ ಮಟ್ಟಕ್ಕೆ ರೇಷ್ಮೆಯ ಏನು ಉದ್ಯಮ ಕರ್ನಾಟಕದಲ್ಲಿ ಇದೆ, ರೇಷ್ಮೆಯಿಂದ ಎಷ್ಟು ಜನರ ಬದುಕು ಬೆಳಗ್ತಿದೆ, ಅದಕ್ಕೆ ಪ್ರಮುಖವಾದ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ಹಜರತ್ ಟಿಪ್ಪು ಸುಲ್ತಾನ್. ರೈತರು ಕಾಳು ಬೇಳೆ ಇಷ್ಟನ್ನೇ ಬೆಳೀತಾ ಇರ್ತಾರೆ, ಅವರ ಎಕನಾಮಿಕಲ್ ಸ್ಟೇಟಸ್ ಚೆನ್ನಾಗಿರಲ್ಲ, ತಿನ್ನೋ ಅನ್ನಕ್ಕೂ ಕೂಡ ಬಡದಾಟ ಹೊಡೆದಾಟ ಶುರುವಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನೀಲಿ ಬೆಳೆಯನ್ನ, ಹತ್ತಿಯ ಬೆಳೆಯನ್ನ, ರೇಷ್ಮೆಯ ಬೆಳೆಯನ್ನ ಈ ಮೈಸೂರಿನ ನೆಲಕ್ಕೆ, ಈ ಕರ್ನಾಟಕದ ನೆಲಕ್ಕೆ ಪರಿಚಯ ಮಾಡಿಕೊಟ್ಟವರು ಹಜರತ್ ಟಿಪ್ಪು ಸುಲ್ತಾನ್. ನಾವು ಉಳುವವನೇ ಹೊಲದೊಡೆಯ ಕಾನ್ಸೆಪ್ಟ್ ಏನಿದೆ, ಇಂದಿರಾ ಗಾಂಧಿ ಅವರು ಉಳುವವನೇ ಹೊಲದೊಡೆಯನ್ನ ತಂದು ಸ್ವತಂತ್ರ ಭಾರತದಲ್ಲಿ ನಮ್ಮೆಲ್ಲರ ಬದುಕುಗಳನ್ನ ಏನು ಬಂಗಾರ ಮಾಡಿದ್ರೋ, ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ಸಂಸ್ಥಾನದ ಜನರ, ರೈತರ ಬದುಕಿನ ಬಂಗಾರ ಮಾಡಿದಂಥವ್ರು ಹಜರತ್ ಟಿಪ್ಪು ಸುಲ್ತಾನ್ರವರು. ಯಾರ ಹತ್ರ ಜಮೀನಿಲ್ಲ, ಯಾರು ಹಿಡುವಳಿದಾರರಿಲ್ಲ ಅಂಥವ್ರಿಗೆ 5-5 ಎಕರೆ ಉಚಿತವಾಗಿ ಜಮೀನನ್ನ ಕೊಡಬೇಕು ಅಂತ ಹೇಳ್ತಾರೆ. ಆಗ ಜನರು ಕೇಳ್ತಾರೆ, ಅಲ್ಲ ರಾಜ್ರೇ, ನೀವೇನೋ 5-5 ಎಕರೆ ಜಮೀನು ಕೊಡ್ತಾ ಇದ್ದೀರಾ, ನಾವು ಅದನ್ನ ಬೆಳೆ ಮಾಡೋದಕ್ಕೆ ಸಾಲ ಸೂಲ ಎಲ್ಲ ತರಬೇಕು, ತಂದು ಮಾಡಿದ್ಮೇಲೆ ಮತ್ತೆ ನಿಮಗೆ ತೆರಿಗೆ ಕಟ್ಟಬೇಕಲ್ಲ ಅಂತ ಕೇಳ್ತಾರೆ. ಆಗ ಹಜರತ್ ಟಿಪ್ಪು ಸುಲ್ತಾನ್ ಹೇಳ್ತಾರೆ, ನಾನು ಯಾರ್ಯಾರಿಗೆ ಹಿಡುವಳಿದಾರರಿಗೆ ಜಮೀನಿಲ್ಲದೆ ಇರೋರಿಗೆ ಹೊಸದಾಗಿ ಜಮೀನನ್ನ ಕೊಟ್ಟಿದ್ದೀನೋ ಅವರ ಹತ್ರ 5 ವರ್ಷಗಳ ಕಾಲ, ಅಂದ್ರೆ ಅವರು ಅವರ ಕಾಲ ಮೇಲೆ ಅವರು ನಿಲ್ಲುವವರೆಗೆ ಆ ಜಮೀನಿನಲ್ಲಿ ಏನನ್ನ ಬೆಳಿಬೋದು ಏನೇನು ಬೆಳಿಬಾರ್ದು ಅನ್ನೋದು ಗೊತ್ತಾಗಿ ಅವರಿಗೆ ಅರಿವು ಬರುವವರೆಗೆ, ಅವರಿಗೆ ಲಾಭ ಬರುವವರೆಗೆ ಕನಿಷ್ಠ 5 ವರ್ಷಗಳ ಕಾಲ ಅವ್ರ ಹತ್ರ ತೆರಿಗೆಯನ್ನ ಖರೀದಿ ಮಾಡಬಾರ್ದು, ತೆರಿಗೆಯನ್ನ ಕಲೆಕ್ಟ್ ಮಾಡಬಾರ್ದು ಅನ್ನುವಂಥ ಒಂದು ಫರ್ಮಾನನ್ನ ಹೊರಡಿಸಿದಂತಹ ದೂರದೃಷ್ಟಿಯನ್ನ ಇಟ್ಕೊಂಡಿದ್ದಂಥ ನಾಯಕ ಅಂತ ಹೇಳಿದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ರವರು. ಪ್ರಾಸ್ತಾವಿಕ ನುಡಿಗಳನ್ನ ಆಡ್ತಾ ಅವ್ರು ಹೇಳ್ತಾ ಇದ್ರು, ಬ್ರಾಹ್ಮಣರ ವಿರೋಧಿಯಾಗಿದ್ರು, 3000 ಬ್ರಾಹ್ಮಣರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು ಅಂತ. ಸ್ವಾಮಿ, ಅದೇ ಮೈಸೂರು ಗೆಜೆಟಿಯರ್ನ ನೀವು ತೆಗೆದು ನೋಡಿದ್ರೆ ಅದೇ ಮೈಸೂರು ಗೆಜೆಟಿಯರ್ನಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಎಷ್ಟು ಅಗ್ರಹಾರಗಳನ್ನ ಕಟ್ಟಿಸಿದ್ರು ಅನ್ನೋದು ಗೊತ್ತಾಗತ್ತೆ. ಇವತ್ತಿಗೂ ಕೂಡ ನೀವು ಮೈಸೂರಿನಲ್ಲಿ ಅರಮನೆಯ ಬಲಭಾಗಕ್ಕೆ ರಸ್ತೆಯನ್ನ ದಾಟಿದ್ರೆ ಅಲ್ಲಿ ಇರುವಂಥ ಅಗ್ರಹಾರವನ್ನ ಕಟ್ಟಿದ್ದು ಹಜರತ್ ಟಿಪ್ಪು ಸುಲ್ತಾನ್, ಅದಕ್ಕೆ ಕಾಯಕಲ್ಪವನ್ನ ಕಟ್ಟಿ ಹಾಕೊಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಬಂಧುಗಳೇ, ಕನ್ನಂಬಾಡಿ ಕಟ್ಟೆಯ ಬಗ್ಗೆ ಅವರೀಗಾಗಲೇ ಮಾತಾಡಿದ್ದಾರೆ. ನಾನು ಅತಿ ಮುಖ್ಯವಾಗಿ ನಿಮ್ಮೆದುರಿಗೆ ವಿಷಯವನ್ನ ಇಡೋದಕ್ಕೆ ಇಷ್ಟಪಡೋದೇನು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು ಕೂಡ ಹಜರತ್ ಟಿಪ್ಪು ಸುಲ್ತಾನ್ರವರು ಹಿಂದೂ ಮುಸಲ್ಮಾನರ ನಡುವೆ ಯಾವುದೇ ಕಂದಕಗಳನ್ನು ತರ್ತಿರ್ಲಿಲ್ಲ, ಎಲ್ಲರನ್ನೂ ಸರಿಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ನಾಯಕರಾಗಿದ್ರು ಅಂತ ಹೇಳಿ ಯಂಗ್ ಇಂಡಿಯಾ ಅನ್ನುವಂಥ ಒಂದು ಪುಸ್ತಕದಲ್ಲಿ ದಾಖಲು ಮಾಡಿದ್ದಾರೆ, ಬರೆದಿದ್ದಾರೆ. ಇವತ್ತು ಇಲ್ಲಿ ಬಹುತೇಕ ಮುಸ್ಲಿಂ ಸಮುದಾಯದವರೇ ಇರೋದ್ರಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನಾವು ಹೆಚ್ಚು ಓದಿನ ಕಡೆಗೆ ಹೋಗಬೇಕು. ಹಜರತ್ ಟಿಪ್ಪು ಸುಲ್ತಾನ್ರವರು ಎಷ್ಟು ಧಾರ್ಮಿಕ ವ್ಯಕ್ತಿ ಆಗಿದ್ರು, 5 ಹೊತ್ತಿನ ನಮಾಜ್ನಲ್ಲಿ ಒಂದು ಹೊತ್ತಿನ ನಮಾಜನ್ನು ಹಜರತ್ ಟಿಪ್ಪು ಸುಲ್ತಾನ್ರು ತಪ್ಪಿಸ್ತಿರ್ಲಿಲ್ಲ. ಎರಡನೇದಾಗಿ ಅವರು ಶಿಕ್ಷಣಕ್ಕೆ ಮಹತ್ತರವಾದ ಪಾತ್ರವನ್ನ ಕೊಡ್ತಾ ಇದ್ರು, ಮತ್ತೆ ಶಿಕ್ಷಣಕ್ಕೆ ಒಂದು ಉತ್ತೇಜನವನ್ನ ಕೊಡ್ತಾ ಇದ್ರು. ಆಗ್ಲೇ ಪ್ರಾಸ್ತಾವಿಕ ಮಾತುಗಳನ್ನ ಆಡ್ತಾ ಅವ್ರು ಹೇಳ್ತಾ ಇದ್ರು, 2000 ಹಸ್ತಪ್ರತಿಗಳೇ ಅವ್ರ ಹತ್ರ ಇತ್ತು. ಜೊತೆಗೆ ಫ್ರೆಂಚ್ ಭಾಷೆ ಆಗಲಿ ಫಾರ್ಸಿ ಭಾಷೆಯನ್ನಾಗ್ಲಿ ತುಂಬಾ ಅರ್ದು ಕುಡ್ದಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ರವರು. ಆದ್ರೆ ಇವತ್ತು ನಮ್ಮ ಸಮಾಜ ಏನಾಗ್ತಿದೆ, ಸಂಯುಕ್ತ ಪಾಟೀಲ್ ಅವರಿದ್ದಾರೆ, ನಮ್ಮ ಮೇಟಿ ಸಾಹೇಬ್ರ ಸುಪುತ್ರರು ಕೂಡ ಇಲ್ಲಿದ್ದಾರೆ. ನಾನು ಆಳುವ ವರ್ಗದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ನೀವು ನಮ್ಮ ಸಮುದಾಯಗಳಿಗೆ, ಮುಖ್ಯವಾಗಿ ಮುಸ್ಲಿಂ ಸಮುದಾಯಗಳಿಗೆ ಎಲ್ಲಿ ಹೋದ್ರೂ ಕೂಡ ಶಿಕ್ಷಣಕ್ಕೆ ಉತ್ತೇಜನ ನೀಡುವಂಥ ಯೋಜನೆಗಳನ್ನ ಕೊಡಿ, ಮಾತುಗಳನ್ನ ಆಡಿ. ನನಗೆ ಯಾವಾಗಲೂ ಬೇಸರ ಆಗ್ತಾ ಇರುತ್ತೆ ನೋಡಿ, ಶಿಕ್ಷಣ ಅಂದ ಕೂಡಲೇ ಇಡೀ ಭಾರತಕ್ಕೆ ನೆನಪಾಗೋದು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು, ಅಭಿವೃದ್ಧಿ ಅಂದಾಗ ನೆನಪಾಗೋದು ಹಜರತ್ ಟಿಪ್ಪು ಸುಲ್ತಾನ್ ಅವರು. ಆದ್ರೆ ನಾವ್ ಎಲ್ಲಿದ್ದೀವಿ, ನಮ್ಮ ಸಮುದಾಯದವ್ರು ನಾವೆಲ್ಲಿದ್ದೀವಿ? 7ನೇ ಕ್ಲಾಸ್ 8ನೇ ಕ್ಲಾಸ್ ಆದ ತಕ್ಷಣ ನಾವು ನಮ್ಮ ಮಕ್ಕಳನ್ನ ಏನ್ ಮಾಡ್ತಾ ಇದ್ದೀವಿ? ಗ್ಯಾರೇಜ್ಗಳಿಗೆ ಕಳಿಸ್ತಾ ಇದ್ದೀವಿ. ನಾವು skill based community, yes of course ಒಪ್ಕೊಳ್ಳೋಣ, ಆದರೆ ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಅವಶ್ಯಕತೆ ತುಂಬಾ ಮುಖ್ಯವಾಗಿ ಇದೆ. ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ರ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡ್ತಾರೆ ಅಂತ ಅಂದ್ರೆ ಬಂದು ಪ್ರೆಸ್ ಮೀಟ್ ಮಾಡೋಕ್ಕೋ ಮಾತಾಡೋಕ್ಕೋ ಇಲ್ಲ ಅವ್ರ ಜೊತೆ ಜಗಳ ಕಾಯಕ್ಕೋ ಇದೇ ದಸ್ತಗಿರ್ ಮುಲ್ಲಾ ಬರಬೇಕು, ನಜ್ಮಾ ನಜೀರ್ ಬರಬೇಕು, ಮೇತ್ರಿ ಬರಬೇಕು, ಎಜೆ ಖಾನ್ ಬರಬೇಕು, ಇಂಥವ್ರೆ 4-5 ಜನ. ನನ್ನ ಸಮುದಾಯ, ನಮ್ಮ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಶಿಕ್ಷಣ, ಸಂಘಟನೆ, ಹೋರಾಟ ಇದಕ್ಕೆ ಒತ್ತನ್ನ ಕೊಡದೇ ಇದ್ರೆ ಯಾವುದೇ ಕಾರಣಕ್ಕೂ ಈ ಸಮುದಾಯ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಜರತ್ ಟಿಪ್ಪು ಸುಲ್ತಾನ್ರ ಜಯಂತಿ ಅಂದ ಕೂಡಲೇ ಬರೀ ಡಿಜೆ ಹಾಕೊಂಡು ಕುಣಿಯೋದು, ಅವತ್ತಿಂದ ಅವತ್ತಿಗೆ ಮರ್ತು ಬಿಡೋದಲ್ಲ. ಅವರ ರೀತಿ ಇಮಾನ್ನಲ್ಲಿ ನಾವು 100% ಇರೋಕ್ಕಾಗದೆ ಹೋದ್ರೂ ಕೂಡ ಅವರ ಉದ್ದೇಶಗಳಿತ್ತಲ್ಲ, ಅದನ್ನ ಅರ್ಥ ಮಾಡಿಕೊಂಡು ಬದುಕುವಂಥ ರೀತಿಯಲ್ಲಿ ನಾವು ನಿಲ್ಲಬೇಕಾಗತ್ತೆ. ಹಜರತ್ ಟಿಪ್ಪು ಸುಲ್ತಾನ್ರು ಮಹಿಳೆಯರ ಶಿಕ್ಷಣಕ್ಕೂ ಕೂಡ ಒತ್ತನ್ನ ಕೊಟ್ಟಿದ್ರು. ಈವನ್ ಇಸ್ಲಾಂ ಕೂಡ ಅದನ್ನೇ ಹೇಳುತ್ತೆ, ಮಹಿಳೆಯರ ಶಿಕ್ಷಣಕ್ಕೆ ಒತ್ತನ್ನು ಕೊಡುತ್ತೆ. ಇಖ್ರಾ ಹೇಳುವಾಗ ಯಾವತ್ತೂ ಕೂಡ ಬರೀ ಗಂಡಸರೇ ಶಿಕ್ಷಣವನ್ನ ಪಡ್ಕೊಳ್ಬೇಕು ಅಂತ ಇಸ್ಲಾಂ ಕೂಡ ಹೇಳಿಲ್ಲ. ಹಾಗಾಗಿ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲೊಂದು ಚೌಕ್ ಹತ್ರ ಹೋಗಿದ್ವಿ, ಅಲ್ಲಿ ಒಬ್ಬ ಹುಡುಗ ಬಂದ, ಫೋಟೋ ತಗೊಳ್ತಿದ್ದ. ಏನ್ ಓದ್ತಿದೀಯೋ ಅಂತ ಕೇಳಿದೆ. 10th standard ಅಂತಂದ. ನೆಕ್ಸ್ಟ್ ಏನಾಗ್ತೀಯಾ ಅಂದ್ರೆ ಲಾಯರ್ ಆಗಿ ಪೊಲಿಟಿಷಿಯನ್ ಆಗ್ತೀನಿ ಅಂತಂದ. ಆ ಆಸೆಯ ಕಂಗಳನ್ನ ಹೊತ್ಕೊಂಡಿರುವಂತಹ ಸಮುದಾಯ ನಮ್ಮದಾಗಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತು ಟಿಪ್ಪು ಜಯಂತಿಯನ್ನ ಮಾಡ್ತಾ ಇದ್ದಾರೆ ಅಂದಾಗ್ಲೂ ಅತಿಥಿಗಳು ಬರೋದಕ್ಕೆ ಹೆದರಿಕೆ ಪಟ್ಕೊಳ್ತಾರೆ, ಬಂದು ಕೇಳಿಸ್ಕೊಳ್ಳೋಕ್ಕೆ ಹೆದರಿಕೆ ಪಟ್ಕೊಳ್ತಾರೆ. ಜೊತೆಗೆ ಇವತ್ತು ವ್ಯವಸ್ಥೆಗಳು ಹೆಂಗಾಗಿದೆ ಅಂತ ಹೇಳಿದ್ರೆ, ಎಲ್ಲ ಜಯಂತಿಗಳನ್ನು, 300 400 ಜಯಂತಿಗಳನ್ನು ಓಪನ್ ಗ್ರೌಂಡ್ನಲ್ಲಿ ಮಾಡ್ಬೋದು, ಆದರೆ ಹಜರತ್ ಟಿಪ್ಪು ಸುಲ್ತಾನ್ರ ಜಯಂತಿಯನ್ನು ನಾವು ಒಳಾಂಗಣ ಸಭಾಂಗಣದ ಒಳಗೆ ಮಾತ್ರ ಮಾಡಬೇಕು ಅನ್ನುವಂಥ ರೂಲ್ಸ್ ಇದೆ. ಯಾಕೆ ನಾವು ಈ ರೂಲ್ಸ್ನ ಬ್ರೇಕ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಅಂದರೆ, ನಮ್ಮಲ್ಲಿ ಹೋರಾಡೋದಕ್ಕೆ ಶಕ್ತಿಯುತವಾಗಿರುವಂಥ ವಕೀಲರಿಲ್ಲ, ನಮ್ಮಲ್ಲಿ ನಮ್ಮ ಹಕ್ಕುಗಳನ್ನು ಜೋರಾದ ಧ್ವನಿಯಲ್ಲಿ ಕೇಳಬಲ್ಲಂಥ IAS KAS ಆಫೀಸರ್ಗಳಿಲ್ಲ, ರೂಲ್ಸ್ಗಳನ್ನು ಅಮೆಂಡ್ಮೆಂಟ್ಸ್ಗಳನ್ನು ಮಾಡೋದಕ್ಕೆ ಅಧಿಕಾರಿಗಳಿಲ್ಲ. ನಾವೆಲ್ಲರೂ ಕೂಡ ಒಪ್ಪತ್ತಿನ ಒಂದು ಊಟಕ್ಕೋಸ್ಕರ, ಒಂದು ನೆಮ್ಮದಿಗೋಸ್ಕರ ಇಡೀ ಬದುಕಿನ ಆಶಯಗಳನ್ನು ಮರಿತಾ ಇದ್ದೀವಿ. ಸೊ ನಾನು ನಿಮ್ಮ ಹತ್ರ ಮತ್ತೊಮ್ಮೆ ವಿನಂತಿಸ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇವತ್ತಿನ ಈ ಹಜರತ್ ಟಿಪ್ಪು ಸುಲ್ತಾನರ ಜಯಂತಿ ಪರಿಪೂರ್ಣವಾಗಬೇಕು, ಇದಕ್ಕೊಂದು ಅರ್ಥ ಬರಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಶಿಕ್ಷಣದ ಕಡೆಗೆ ಹೆಚ್ಚೆಚ್ಚು ಒತ್ತನ್ನು ಕೊಡಬೇಕು. ಹೋರಾಟ ಮಾಡೋರು ಯಾರೋ ಹೋರಾಟ ಮಾಡ್ತಾ ಇದ್ದಾರೆ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಬಿಟ್ಬಿಡಬಾರ್ದು. ನಾವೆಲ್ಲರೂ ಕೂಡಿ ಹೋರಾಟ ಮಾಡಿದ್ರೆ ಮಾತ್ರ ಇವತ್ತು ಈ ದುರಾಡಳಿತದ BJP ಸರ್ಕಾರ, ಮನುವಾದಿ ಸರ್ಕಾರ ನಮ್ಮಿಂದ ದೂರ ಆಗೋದಕ್ಕೆ ಸಾಧ್ಯ. ಯಾರು ಬ್ರಿಟಿಷರ ಬೂಟನ್ನು ನೆಕ್ಕಿದ್ರೋ ಅಂತಹವರು ಇವತ್ತು ನಮಗೆ ದೇಶ ಪ್ರೇಮದ ಪಾಠವನ್ನು ಹೇಳ್ಕೊಡ್ತಿದ್ದಾರೆ. ಅಂಥವ್ರು ನಮ್ಗೆ ಇವತ್ತು ದೇಶ ಪ್ರೇಮದ ಪಾಠವನ್ನ ಹೇಳ್ಕೊಡ್ತಿದ್ದಾರೆ. ಯಾವ RSSನ ಕಚೇರಿಯಲ್ಲಿ 50-60 ವರ್ಷ ನ್ಯಾಷನಲ್ ಫ್ಲ್ಯಾಗ್ನ ಹಾರಿಸದೇ ಇಲ್ವೋ ಅಂಥವ್ರು ನ್ಯಾಷನಲ್ ಫ್ಲ್ಯಾಗ್ನ ಹಿಡ್ಕೊಂಡು ಈ ದೇಶಕ್ಕೋಸ್ಕರ ಹೋರಾಡಿ, ಈ ದೇಶ ನಮ್ಮದು, ಇದಕ್ಕೆ ನಾವು 5 ಹೊತ್ತು ಹಣೆಯೊಡ್ಡಿ ನಮಾಜ್ ಮಾಡ್ತೀವಿ, ಈ ದೇಶವನ್ನು ನಾವು ಪ್ರೀತಿಸ್ತೀವಿ ಅಂತ ಹೇಳಿದ ಮುಸಲ್ಮಾನರನ್ನ ಕೆಂಗಣ್ಣುಗಳಿಂದ, ದುಷ್ಟ ಕಣ್ಣುಗಳಿಂದ, ಅವಮಾನದ ಕಣ್ಣುಗಳಿಂದ ನೋಡ್ತಾ ಇರೋ ಈ ಹೊತ್ತಿನಲ್ಲಿ ಅವಮಾನಿತ ಮತ್ತು ಅನುಮಾನಿತ ಸಮುದಾಯ ಆಗಿರುವಂತಹ ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ, ಒಗ್ಗಟ್ಟಿಂದ ಹೋರಾಟವನ್ನ ಮಾಡಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಟಿಪ್ಪು ಸುಲ್ತಾನ್, ಇನ್ಖುಲಾಬ್ ಜಿಂದಾಬಾದ್.